ಇದೀಗ ಸ್ಟಾಲ್ ನಂಬರ್ ಎರಡರಲ್ಲಿದ್ದೇವೆ ನಾವು. ವೀರಭದ್ರ ಅನ್ನದಾನ ಸೇವಾ ಕೇಂದ್ರ ಕೊಪ್ಪ, ಇದರ ಟೀಮ್ ಜೊತೆ ಇದ್ದೇವೆ. ಬನ್ನಿ ಅವರ ಹತ್ರ ಮಾತಾಡ್ಸೋಣ. ಸರ್, ನಿಮ್ಮ ಪರಿಚಯ?
ನಾನು ಬಾಲಕೃಷ್ಣ ಅಂತೇಳಿ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪದಿಂದ ಬಂದಿದ್ದೀವಿ ನಾವು.
ಓಕೆ, ಎಷ್ಟು ಜನ ಬಂದಿದ್ದೀರಿ ಸರ್?
ನಾವು ತೊಂಬತ್ತು ಜನ ಬಂದಿದ್ದೀವಿ.
ತೊಂಬತ್ತು.
ಹೌದು.
ಇದು ಎಷ್ಟನೇ ವರ್ಷ ಸರ್?
ಇದು ಹದಿನಾಲ್ಕನೇ ವರ್ಷ.
ಹದಿನಾಲ್ಕನೇ ವರ್ಷ.
ಹೌದು ಹೌದು.
ಏನೆಲ್ಲ ಐಟಮ್ ಮಾಡ್ತಿದ್ದೀರಿ ಸರ್?
ನಾವು ದೋಸೆ ಮಾಡ್ತೀವಿ, ಇಡ್ಲಿ, ಚಟ್ನಿ, ಸಾಂಬಾರು, ಲಾಡು.
ಲಾಡು.
ಹೌದು ಹೌದು.
ಒಂದೆಷ್ಟು ಜನಕ್ಕೆ ಅಂದಾಜು?
ಹದಿನಾಲ್ಕು ಸಾವಿರ ಜನಕ್ಕೆ ಮಾಡ್ತೀವಿ ನಾವು. ಹೌದು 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 ಹೌದು, ಪ್ರತಿ ವರ್ಷ ಮಾಡ್ಕೊಂಬಂದಿದ್ದೀವಿ.
ಹದಿನಾಲ್ಕು ಸಾವಿರಕ್ಕೆ. ಪ್ರತಿ ವರ್ಷವೂ ಮಾಡ್ತಿದ್ದೀರಿ?
ಹೌದು.
ಈ ವರ್ಷ ಏನಾದರೂ ಚೇಂಜಸ್ ಇದೆಯಾ ಸರ್?
ಇಲ್ಲ, ಮಾಮೂಲಿ ಅಷ್ಟೇ ಮಾಡ್ಕೊಂಬರ್ತಾಯಿದ್ವಿ.
ಅಷ್ಟೇ.
ಹೌದು.
ಇವಾಗ ವಾಲಂಟಿಯರ್ಸ್ ಅಂತ ಎಷ್ಟು ಜನ ಬಂದಿದ್ದಾರೆ?
ತೊಂಬತ್ತು ಜನ ಬಂದಿದ್ದೀವಿ ನಾವು.
ತೊಂಬತ್ತು ಮಂದಿ.
ಹೌದು ಹೌದು.
ನಿಮ್ಮ ಅಲ್ಲಿ ಎಷ್ಟು ಜನ ನಿಮಗೆ ಸಪೋರ್ಟ್ ಕೊಡ್ತಿದ್ದಾರೆ ನಿಮ್ಮ?
ಇಲ್ಲ, ನಮ್ಮಲ್ಲಿ ಬರೋರು ಮಾತ್ರ ನಾವು ಹಾಕ್ಕೊಂಡು ಮಾಡೋದು. ಒಂದು ಮೂವತ್ತೆರಡು ಜನ ನಾವು ಇದರಲ್ಲಿ ಬರೋರು ದುಡ್ಡು ಹಾಕ್ಕೊಳ್ತೀವಿ, ಉಳಿದವ್ರು ವಾಲಂಟಿಯರ್ ಸರ್ವಿಸಿಗೆ ಬರ್ತಾರೆ.
ಹಾಂ, ಓಕೆ.
ಹೌದು
ಇಲ್ಲಿ ಏನು ಐಟಮ್ ಮಾಡ್ತಿದ್ರಿ, ಅದನ್ನು ಉಳಿದ ಏನು ಸಾಮಗ್ರಿಗಳನ್ನು ಇಲ್ಲಿ ದೇವಸ್ಥಾನ ಕೊಟ್ಟು ಹೋಗ್ತಿದ್ರಿ?
ಹೌದು. ಉಳಿದ್ರೆ ಏನಾದ್ರು ಅದೊಂದು ದೇವಸ್ಥಾನ ಕೊಟ್ಟು ಹೋಗ್ತೀವಿ ನಾವು.
ಇದಲ್ಲದೆ ಬೇರೆ ಕಡೆ ಎಲ್ಲಾದರೂ ಸೇವೆ ಕೊಡ್ತಿದ್ದೀರಾ ಸರ್?
ಹೌದು, ನಮ್ಮ ಬರೋಲ್ಲಿ ಒಬ್ಬರು ಬೇರೆ ಕಡೆ ಒಂದು ಕಡೆ ಮಾಡ್ತಾರೆ, ನಾವೆಲ್ಲ ಅದಕ್ಕೆ ಒಟ್ಟಿಗೆ ಸೇರ್ಕೊ ಸೇರ್ಕೊಂಡಿದ್ದೀವಿ. ಹೌದು.
ಬನ್ನಿ, ಅವರು ಪರಿಚಯ ಮಾಡೋಣ.
ಓಕೆ. ಇದಿದೆ, ಅಕ್ಕಿ ಹಿಟ್ಟು ರುಬ್ಬಿದ್ದಿದೆ.
ಹಾಂ
ಒಂದೂವರೆ ಬ್ಯಾರಲ್ ರುಬ್ಕೊಂಡ್ಬರ್ತೀವಿ. ಆಮೇಲೆ ಇಲ್ಲಿ ಒಂದು ಎರಡು ಗ್ರೈಂಡ್ರಲ್ಲಿ ಇಲ್ಲಿ ರುಬ್ತೀವಿ, ಆಮೇಲೆ ಕಮ್ಮಿ ಆಗಿದ್ದು ಇಲ್ಲಿ ರುಬ್ತೀವಿ. ಆಮೇಲೆ ಅದು ಹುಳಿ ಬಂದಿದ್ದಕ್ಕೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡ್ಬರ್ತೀವಿ. ಇವ್ರು ನಮ್ಮ ಮೈನ್ ಅಡುಗೆ ಭಟ್ರು, ಇವರು ಮಂಜುನಾಥ್ ಅಂತೇಳಿ.
ಹಾಂ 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 ಹಾಂ
ಇವರೇ ನಮಗೆ ಅಡುಗೆಗೆ ಭಾಳ ಚೆನ್ನಾಗಿ ಮಾಡ್ತಾರೆ.
ಹಾಂ ಸರ್, ಅವರ ಅವರ ಹಾಂ ಹಾಂ
ಸೊ ಶ್ರೀನಿವಾಸ್ ಮಾಸ್ಟರ್ ಅಂತ ಹೇಳಿ ಇವರು ನಮ್ಮ ಒಟ್ಟಿಗೆ ಬರ್ತಿದ್ದಾರೆ. ಇವರು ಸಿರಿ ಅಂತೇಳಿ ಮೊದಲನೇ ವರ್ಷದಿಂದ ನಮ್ಮ ಒಟ್ಟಿಗಿದ್ದಾರೆ.
ಓಕೆ
ಹೌದು. ಎಲ್ಲ ತರಲಿಕ್ಕೆ ಮಾಡಲಿಕ್ಕೆ ಎಲ್ಲ ಗಾಡಿ ಒಟ್ಟಿಗೆ ಬರಲಿಕ್ಕೆ.
ಸರ್, ಇದು ಎಷ್ಟು ಹೊತ್ತಿಗೆ ಸ್ಟಾರ್ಟ್ ಮಾಡ್ತೀರಿ ನಿಮ್ಮ ಸ್ಟಾಲ್? ಎಷ್ಟು ಹೊತ್ತಿಗೆ?
ಸಂಜೆ ಐದಕ್ಕೆ ಶುರು ನಾವು.
ಐದು ಗಂಟೆಯಿಂದ. ಐದು ಗಂಟೆಯಿಂದ ಕ್ಲೋಸ್ ಮಾಡ್ತೀರಿ.
ಹೌದು, ಐದು ಗಂಟೆಗೆ ಶುರು. ರಾತ್ರಿ ಒಂದು ಗಂಟೆ ಕ್ಲೋಸ್ ಮಾಡ್ತೀವಿ. ಹೌದು, ಅಷ್ಟರೊಳಗೆ ನಾವು ಒಂದು ಹದಿನಾಲ್ಕು ಸಾವಿರ ಜನಕ್ಕೆ ನಾವು ಅಡುಗೆ ಮಾಡಿ ಬಡಿಸ್ತೀವಿ ನಾವು.
ನಮ್ಮ ಜೊತೆ ಪಾಕತಜ್ಞ ಮಂಜುನಾಥ್ ಅವರಿದ್ದಾರೆ, ಬನ್ನಿ ಅವ್ರ ಹತ್ರ ಮಾತಾಡ್ತೀನಿ. ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಎಚ್ ಸಿ ಮಂಜುನಾಥ್ ಅಂತ, ಗುಡ್ಡೆ ತೋಟ.
ಓಕೆ. ಹಾಂ
ನಾವು ಅದೇ ಇಲ್ಲಿ ಹದಿಮೂರು ವರ್ಷದಿಂದಲೂ ಅಡುಗೆ ಇದು ಮಾಡ್ತಿದ್ದೀವಿ.
ಹಾಂ
ಅದೇ ಎಲ್ಲ ದೋಸೆ ಮತ್ತು ದೋಸೆ ಹಿಟ್ಟೆಲ್ಲ ಅಲ್ಲಿ ಮನೆಯಲ್ಲೇ ರುಬ್ಕೊಂಬಂದು, ಇಡ್ಲಿ ಎಲ್ಲ ಇಲ್ಲಿಗೆ ಇಲ್ಲೇ ರುಬ್ತೀವಿ.
ಹಾಂ ಓಕೆ ಸರ್, ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದ್ದಾರೆ? ಅಂದರೆ ಅಡುಗೆ ಅಡುಗೆ ಸಂಬಂಧಪಟ್ಟವರು.
ನಮ್ಮ ನಮ್ಮ ಟೀಮಲ್ಲಿ ಒಟ್ಟು ಒಂದು ಹದಿನೈದು ಇಪ್ಪತ್ತು ಜನ ಇದ್ದೀವಿ ಅಡುಗೆಗೆ ಅಂತ ಅಡುಗೆಗೆ ಅಂತಲೇ.
ಹಾಂ, ಅಡುಗೆಗೆ ಅಂತೇಳಿ. ಸರ್, ನೀವು ಈ ಕಾರ್ಯಕ್ರಮ ಅಲ್ಲದೆ ಬೇರೆ ಯಾವುದು ದೊಡ್ಡ ಕಾರ್ಯಕ್ರಮ ಮಾಡಿದ್ದುಂಟಾ?
ಹಾಂ, ಮಾಡಿದ್ದು ಉಂಟು. ಒಂದು
ಹಾಂ, ಎಷ್ಟು ಐಟಮು ಅಂದರೆ ಎಷ್ಟು ಜನಕ್ಕೆ ನೀವು
ಒಂದು ಹತ್ತು ಹದಿನೈದು ಸಾವಿರ ಜನಿಗೂ ಮಾಡ್ತೀವಿ.
ಮಾಡ್ತೀರಿ?
ಪಾತ್ರೆ ಗೀತ್ರೆ ಎಲ್ಲ ನಮ್ಮದೇ ಸ್ವಂತ ಉಂಟು.
ಯಾವ್ಯಾವ ಊರಿಗೆಲ್ಲ ನೀವು ಸರ್ವಿಸ್ ಕೊಡ್ತಿದ್ದೀರಿ?
ಹೊಸಪೇಟೆವರೆಗೆ ಹೋಗಿದ್ದಾವೆ, ಆ ಕಡೆ ಬೆಂಗಳೂರು ಎಲ್ಲ ಹೋಗ್ತೀವಿ.
ಹಾಂ, ಓಕೆ ಓಕೆ. ಇದಿಷ್ಟು ನಮ್ಮ ಮಂಜುನಾಥ್ ಅವರ ಟೀಮ್ ಬಗ್ಗೆ ಮಾಹಿತಿ ಕೊಟ್ಟರು. ಬನ್ನಿ, ಅವ್ರು ಮಾಡಿದಂಥ ಏನೆಲ್ಲ ರೆಡಿ ಆಗ್ತಿದೆ ಅದರ ಬಗ್ಗೆ ನಾವು ಒಮ್ಮೆ ನೋಡ್ಕೊಂಡು ಬರೋಣ.
ಇದು ಸಾಂಬಾರು, ಇದು ಬೇಳೆ ಹಾಕಿದವಿ, ಈಗ ಸಾಂಬಾರು ರೆಡಿ ಆಗ್ತಿದೆ.
ಹಾಂ,
ಇದು ಒಂದು ಮೂರು ಸಾವಿರ ಜನಿಗೆ ಆಗುತ್ತೆ. ಬೇಳೆ ಮತ್ತು ತರಕಾರಿ ಎಲ್ಲ ಹಾಕಿದ್ದೇವೆ, ಮತ್ತು ಮಸಾಲೆ ಹಾಕಿದ್ದೇವೆ. ಮತ್ತು ಇದು ಒಂದು ಏಳ್ನೂರಿಂದ ಎಂಟುನೂರು ಜನಿಗೆ ಆಗುತ್ತೆ ಪಲಾವು. ಮತ್ತು ಇದು ಅನ್ನ ಒಂದು ಅದೇ ಏಳ್ನೂರು ಜನಿಗೆ ಆಗುತ್ತೆ ಮಾಡಿದೆ. ಇಲ್ಲಿ ಅದೇ ಹತ್ತರಿಂದ ಹದಿನೈದು ಸಾವಿರ ಲಾಡು ಮಾಡ್ತೀವಿ. ಅದೇ ಮಧ್ಯಾಹ್ನ ಊಟಕ್ಕೂ ಕೊಡ್ತೀವಿ, ಸಂಜೆನೂ ಕೊಡ್ತೀವಿ. ಇಡ್ಲಿಗೆ ಇಲ್ಲಿ ಒಂದು ಐವತ್ತು ಕೆ ಜಿ ಉದ್ದು ನೆನೆಸ್ತೀವಿ, ರುಬ್ತೀವಿ.
ಹಾಂ ಸರಿ.
ಸಂಜೆಗೆ ಇಡ್ಲಿ ಮತ್ತು ದೋಸೆ, ಸಟ್ ದೋಸೆ, ಸಾಂಬಾರು, ಚಟ್ನಿ, ಲಾಡು, ಮತ್ತು ಅದೇ ಚೀನಿಕಾಯಿ ಮತ್ತು ಈರುಳ್ಳಿ, ಇದೇ ಸೌತೆಕಾಯಿ ಹಾಕಿ ಸಾಂಬಾರು ರೆಡಿ ಮಾಡ್ತೀವಿ.
ಅವು ಅವಳು ಅನ್ನ ಸಂತರ್ಪಣೆ ಅಲ್ಪ ಬರ್ತದೆ. ಇಲ್ಲ, ನಾವು ಬೇರೆ ಎಲ್ಲ ಕವರ್ ಮತ್ತೆ ಬರ್ತೇವೆ. ಒಂದೆಟೆ ಬರ್ಕ ಇದರಲ್ಲೇ ಕೊಡ್ತೇನೆ. ಸ್ಟಾಲ್ ನಂಬರ್ ಎರಡರಲ್ಲಿ ನಾವಿದ್ದೇವೆ. ಆಗಲೇ ಅವರು ಪರಿಚಯ ಎಲ್ಲ ಮಾಡಿದರು. ಬಾಲಕೃಷ್ಣ ಸರ್ ನಮಗೆ ಒಂದು ಆ ಸವಿರವಾದ ಮಾಹಿತಿ ಕೊಟ್ಟರು. ಸರ್, ನಿಮಗೆ ನಮ್ಮ ನಮನ ಚಾನಲ್ ವತಿಯಿಂದ ಧನ್ಯವಾದಗಳು ಸರ್.
Thank you.